ಯಾರು ಮನೆ ಒಳಗಡೆನೆ ಅಥವಾ ಕಚೇರಿಗಳಲ್ಲಿ ಅಥವಾ ಒಂದು ಸೆಡೆಂಟ್ರಿ ಲೈಫ್ ಹ್ಯಾಬಿಟ್ಸ್ ಅಂತಾರೆ, ಅಂದರೆ ಕೂತ್ಕೊಂಡೇ ಕೆಲಸ ಮಾಡೋದು, ಈ ಥರ ಮ ವ್ಯಕ್ತಿತ್ವಗಳಲ್ಲಿ ವ್ಯಕ್ತಿಗಳಲ್ಲಿ ಡಿಪ್ರೆಷನ್ಗೊಳಗಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾರು ತುಂಬ ಸೂಕ್ಷ್ಮ ಮನಸ್ಥಿತಿ ಇರುತ್ತೆ, ಯಾರಿಗೆ ಭಾಳ ಸೆನ್ಸಿಟಿವ್ ಇರ್ತಾರೆ, ಅವರು ಖಿನ್ನತೆಗೊಳಗಾಗೋ ಸಾಧ್ಯತೆ ಜಾಸ್ತಿ. ಒಂದು ಸಂದರ್ಭದಲ್ಲಿ ಒಂದು ಸಿಚುವೇಶನ್ಗೆ ಆ ವ್ಯಕ್ತಿ ಹೇಗೆ ಪ್ರತಿಕ್ರಿಯೆ ಕೊಡ್ತಾನೆ ಮಾನಸಿಕವಾಗಿ, ಅದ್ರ ಮೇಲೆ ಅವನು ಖಿನ್ನತೆಗೊಳಗಾಗ್ತಾನೋ ಇಲ್ವೋ ಅನ್ನೋದನ್ನು ನಾವು ನಿರ್ಧರಿಸ್ಬೇಕಾಗತ್ತೆ. ದಿನಕ್ಕೆ ನೀವು ಅರ್ಧ ಗಂಟೆ ದೈಹಿಕ ಶ್ರಮದಲ್ಲಿ ತೊಳ್ಕೊಂಡ್ರೆ ನೀವು ಡಿಪ್ರೆಷನ್ಗೆ ಒಳಗಾಗೋ ಸಾಧ್ಯತೆ ಐದು ಪಟ್ಟು ಕಡಿಮೆ ಆಗುತ್ತೆ. ಅವರು ಖಿನ್ನತೆಗೆ ಎಷ್ಟು ಅಭ್ಯಾಸ ಆಗಿರ್ತಾರೆ ಅಂದರೆ, ಯಾವುದೇ ವಿಷಯ ಸಿಗಲಿಲ್ಲ ಅಂದರೆ ಅಯ್ಯೋ ವೆದರು ಎಷ್ಟು ಡಲ್ ಆಗಿದೆಯಲ್ಲ, ಹಿಂಗೆ ಮೋಡ ಕವ್ಚ್ಕೊಂಡಿದೆ ಅಥವಾ ಹೆಚ್ಚು ಬಿಸಿಲಿದೆ ಅಂತ ಅದಕ್ಕೂ ಬೇಜಾರು ಮಾಡ್ಕೊತಾರೆ. ಅವ್ರಿಗೆ ಇಂಥದ್ದೇನು ಕಾರಣ ಬೇಕು ಅಂತೇನಿಲ್ಲ. ಇದು ಜಾಸ್ತಿ ಆಗಿ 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 ಏನಾಗುತ್ತೆ, ಕೆಲವೊಂದು ಸತಿ ಆತ್ಮಹತ್ಯೆ ಮಾಡ್ಕೊಳ್ಳೋವರೆಗೂ ಇದು ಹೋಗ್ಬೋದು.
ಎಲ್ರಿಗೂ ನಮಸ್ಕಾರ. Prathinidhi ಡಾಕ್ಟರ್ಗೆ ಸ್ವಾಗತ. ನಾನು ಶಾಲಿನಿ ಮಂಜುನಾಥ್. ಖಿನ್ನತೆ, ಡಿಪ್ರೆಷನ್ ಅಂತ ಹೇಳ್ತೀವಿ. ಯಾರಿಗಿರಲ್ಲ ಖಿನ್ನತೆ? ಮಕ್ಕಳಿಂದ ಹಿಡಿದು ಯಂಗ್ಸ್ಟರ್ಸ್, ದೊಡ್ಡವರು ಎಲ್ರಿಗೂ ಕೂಡ ಒಂದಲ್ಲ ಒಂದು ಕಾರಣಕ್ಕೆ ನಾವು ಖಿನ್ನತೆಗೆ ಒಳಗಾಗಿರ್ತೀವಿ. ಯಾತಕ್ಕಾಗಿ ನಾವು ಡಿಪ್ರೆಷನ್ಗೆ ಹೋಗಿರ್ತೀವಿ? ಯಾವುದೋ ಒಂದು ರೀಸನ್ ಇಟ್ಕೊಂಡು ಯೋಚನೆ ಮಾಡ್ತಿರ್ತೀವಿ, ಜೀವನದಲ್ಲಿ ಆಸಕ್ತಿಯನ್ನೇ ಕಳ್ಕೊಂಡಿರ್ತೀವಿ. ಹಾಗಾದರೆ ಈ ಡಿಪ್ರೆಷನ್ನಿಂದ ಏನೇನೆಲ್ಲ ಸಮಸ್ಯೆಗಳಾಗುತ್ತೆ, ನಾವು ಈ ಡಿಪ್ರೆಷನ್ನಿಂದ ಹೊರಗಡೆ ಬರೋದು ಹೇಗೆ, ಇದ್ರ ಬಗ್ಗೆ ಎಲ್ಲ ಮಾತನಾಡಲಿಕ್ಕೆ ಎಂದಿನಂತೆ Prathinidhi ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಹೋಮಿಯೋಪತಿ ವೈದ್ಯರು ಡಾಕ್ಟರ್ ಎಂ ಸಿ ಮನೋಹರ ಅವರು. ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲನೇದಾಗಿ ಈ ಡಿಪ್ರೆಷನ್, ಖಿನ್ನತೆ ಅಂದ್ರೆ ಏನು?
ಖಿನ್ನತೆ ಅಂದರೆ ಒಬ್ಬ ಮನುಷ್ಯ ಯಾವುದೇ ರೀತಿ ಕೆಲಸವನ್ನು ಮಾಡದೇ ಇರೋದು ಮತ್ತು ತನ್ನನ್ನು ತಾನು ಬೈಕೊಳ್ಳೋದು. ಬರೀ ಕೆಲಸ ಮಾಡದೇ ಇರೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ತನ್ನ ತಾನು ಬೈಕೊತಾನೆ, ನಾನು ಸರಿಗೆ ಮಾಡಲಿಲ್ಲ, ತಪ್ಪು ಮಾಡಿದೆ, ಹಿಂಗೆ ಮಾಡಬಾರ್ದಾಗಿತ್ತು, ಇದರಿಂದ ಮತ್ತೆ ಅವನು ಕೆಲಸ ಮಾಡಲ್ಲ. ಇದನ್ನು ನಾವು ಖಿನ್ನತೆ ಅಥವಾ ಡಿಪ್ರೆಷನ್ ಅಂತೀವಿ.
ಈಗ ಕೆಲವೊಂದು ವಿಷಯಗಳು ಅಂತ ಬಂದಾಗ ಈವನ್ ಕೆಲಸ ಮಾಡಬೇಕು ಅಂತಂದಾಗ್ಲೂ ಕೂಡ ಆಸಕ್ತಿ ಇರಲ್ಲ, ಏನೋ ತಲೆ ಮೇಲೆ ಭಾರ ಬಿದ್ದಂತೆ ಭಾಸ ಆಗ್ತಾ ಇರತ್ತೆ. ಈಗ ಏನೋ ಒಂದು ಮಾಡಬೇಕು ಅಂತ ಹೋದ್ರೂ ಇಂಟ್ರೆಸ್ಟ್ ಇರಲ್ಲ, ಅಥವಾ ಯಾವಾಗಲೂ ಕಂಟಿನ್ಯೂಸ್ ಆಗಿ ನಿದ್ದೆ ಮಾಡ್ತಿರೋದು ಅಥವಾ ನಿದ್ದೆನೇ ಮಾಡದೇ ಇರೋದು, ಅದು ಕೂಡ ಒಂದು ಖಿನ್ನತೆನಾ ಅಂತ.
ಮುಖ್ಯವಾಗಿ ಖಿನ್ನತೆ ಲಕ್ಷಣಗಳೇನೆಂದರೆ ಕೆಲಸ ಮಾಡದೇ ಇರೋದು ಮತ್ತು ಒಂದು ಏಕಾಂತವನ್ನು ಬಯಸೋದು. ಇವಾಗ ನೋಡಿ, ರೂಮ್ಗೆ ಹೋಗಿ ಬಾಲ್ ಹಾಕೊಂಡ್ಬಿಡ್ತಾರೆ, ದಿನಗಟ್ಟಲೆ ವಾರಗಟ್ಟಲೆ ನಿದ್ದೆ ಮಾಡೋದು, ಸುಮ್ಮನೆ ಮಲಗಿರೋದು, ಮತ್ತು ಊಟ ಮಾಡದೇ ಇರೋದು, ಊಟ ಸೇರದೇ ಇರೋದು, ಸುಮ್ಮನೆ ಅಳೋದು, ಯಾವುದೇ ರೀತಿ ರಚನಾತ್ಮಕ ಕೆಲಸಗಳಲ್ಲಿ ತೊಡಗಿಕೊಳ್ಳದೇ ಇರೋದು. ಅಲ್ಲಿಂದ ಶುರುವಾಗಿ ಇದು ಜಾಸ್ತಿ ಆಗಿ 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 ಏನಾಗುತ್ತೆ, ಕೆಲವೊಂದು ಸತಿ ಆತ್ಮಹತ್ಯೆ ಮಾಡ್ಕೊಳ್ಳೋವರೆಗೂ ಇದು ಹೋಗ್ಬೋದು. ಇದು ಖಿನ್ನತೆಯ ಹೈಯೆಸ್ಟ್ ಪಾಯಿಂಟು. ಖಿನ್ನತೆಯ ಕಡಿಮೆ ಪಾಯಿಂಟು ಅಂದರೆ ಕೆಲಸ ಮಾಡದೇ ಇರೋದು.
ಸರ್, ಆ ವ್ಯಕ್ತಿ ಯಾವಾಗ ಖಿನ್ನತೆಗೆ ಒಳಗಾಗ್ತಾನೆ, ಯಾಕೆ?
ಮುಖ್ಯವಾಗಿ ಖಿನ್ನತೆ ಆಗೋದು ಸೆಲ್ಫ್ ಬ್ಲೇಮಿಂದ, ಅಂದರೆ ನಾನೇನೋ ತಪ್ಪು ಮಾಡಿದ್ದೀನಿ, ಹೀಗೆ ಮಾಡಬಾರ್ದಾಗಿತ್ತು ಅನ್ನೋ ಒಂದು ಯೋಚನಾ ಸ್ಥಿತಿಯಿಂದ ಆಗುತ್ತೆ. ಯಾರು ತುಂಬ ಸೂಕ್ಷ್ಮ ಮನಸ್ಥಿತಿ ಇರುತ್ತೆ, ಯಾರಿಗೆ ಭಾಳ ಸೆನ್ಸಿಟಿವ್ ಇರ್ತಾರೆ ಅವರು ಖಿನ್ನತೆಗೊಳಗಾಗೋ ಸಾಧ್ಯತೆ ಜಾಸ್ತಿ. ಕೆಲವು ಬಂಡರು ನೋಡಿ, ನೀವು ಎಷ್ಟಾರು ಬೈರಿ, ಏನಾರು ಮಾಡಿ, ಅವ್ರು ಏನೂ ಬೇಜಾರು ಮಾಡ್ಕೊಳ್ಳಲ್ಲ.
ಹೌದು,
ಅವರು ಬೈದವ್ರು ಬೇಜಾರು ಮಾಡ್ಕೋಬೇಕಷ್ಟೆ. ಆದರೆ ಸೂಕ್ಷ್ಮ ಮನಸ್ಥಿತಿ ಇರೋರು ಸುಮ್ಮನೆ ಹಿಂಗೆ ನೋಡಿದ್ರೆ ಸಾಕು, ಅವ್ರು ಯಾಕೆ ಹಂಗೆ ನೋಡಿದ್ರು, ಹಂಗೆ ನೋಡಬಾರ್ದಾಗಿತ್ತು, ಒಂದು ಸಣ್ಣ ಮಾತಂದರು ಅವ್ರು ಹಂಗೆ ಅನ್ಬಾರ್ದಾಗಿತ್ತು, ಈ ಥರ ಆ ಅದೇ ಕೊರಿತಾ ಇರುತ್ತೆ ಅವರಿಗೆ.
ಒಂಥರ ಮನಸ್ಸಲ್ಲಿ ಕೊರಿತಾ ಇರುತ್ತದು.
ಇದು ಖಿನ್ನತೆಯ ಮುಖ್ಯ ಲಕ್ಷಣ. ಅಂದರೆ ಒಂದು ಸಂದರ್ಭದಲ್ಲಿ ಒಂದು ಸಿಚುವೇಶನ್ಗೆ ಆ ವ್ಯಕ್ತಿ ಹೇಗೆ ತ ಪ್ರತಿಕ್ರಿಯೆ ಕೊಡ್ತಾನೆ ಮಾನಸಿಕವಾಗಿ, ಅದ್ರ ಮೇಲೆ ಅವನು ಖಿನ್ನತೆಗೊಳಗಾಗ್ತಾನೋ ಇಲ್ವೋ ಅನ್ನೋದನ್ನು ನಾವು ನಿರ್ಧರಿಸ್ಬೇಕಾಗತ್ತೆ. ಆ ಸಿಚುವೇಶನ್ನ ಈಸಿಯಾಗಿ ತೊಗೊಂಡ್ರೆ, ಅಂದರೆ ತುಂಬ ಟೆನ್ಷನ್ ಮಾಡ್ಕೊಳ್ದೆ, ಹೌದಪ್ಪ ಆಗಿದೆ, ನಾನೇನು ಮಾಡೋಕ್ಕಾಗತ್ತೆ, ಏನು ಮಾಡಬೇಕು ಅದನ್ನು ಮುಂದಕ್ಕೆ ಮಾಡಬೇಕು ಅಂತಿದ್ರೆ ಖಿನ್ನತೆ ಆಗಲ್ಲ. ಆದರೆ ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ ಅಂತ ಕೊರಗೋ ಮನಸ್ಥಿತಿ ಇದ್ದರೆ ಅಂಥವರು ಖಿನ್ನತೆಗೊಳಗಾಗೋ ಸಾಧ್ಯತೆ ಜಾಸ್ತಿ.
ರೀಸನ್ಸ್ ಏನೇನೆಲ್ಲ ಇರಬಹುದು ಸರ್? ಈಗ ಫಾರ್ ಎಕ್ಸಾಂಪಲ್, ಈಗ ಮಕ್ಕಳಲ್ಲೂ ಕೂಡ ಖಿನ್ನತೆನ ನಾವು ಕಾಣಬಹುದು. ಯಾವುದೋ ಒಂದು ಇನ್ಸಿಡೆಂಟನ್ನು ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ ಅಥವಾ ಕಂಟಿನ್ಯೂಸ್ ಅವರ ಪೂರ್ತಿ ಜೀವನ ಪೂರ್ತಿ ಅದನ್ನು ನೆನಪಲ್ಲೇ ಇಟ್ಕೊಂಡು ಕೊರಗ್ತಾ ಇರ್ತಾರೆ. ಅದು ದೊಡ್ಡವರಾದ್ಮೇಲೆ ಕೆಲವ್ರು ಹೇಳ್ಕೊಳ್ತಾರೆ, ಕೆಲವ್ರು ಹೇಳ್ಕೊಡಲ್ಲ. ಹೇಗೆ?
ಮುಖ್ಯವಾಗಿ ಇದೊಂಥರ ರೀತಿ ನಾನು ಆಗಲೇ ಹೇಳ್ದಂಗೆ ಸೂಕ್ಷ್ಮ ಮನಸ್ಥಿತಿಯವರ ಚಟ. ಅವರು ಖಿನ್ನತೆಗೆ ಎಷ್ಟು ಅಭ್ಯಾಸ ಆಗಿರ್ತಾರೆ ಅಂದರೆ, ಯಾವುದೇ ವಿಷಯ ಸಿಗಲಿಲ್ಲ ಅಂದರೆ ಅಯ್ಯೋ ವೆದರು ಎಷ್ಟು ಡಲ್ ಆಗಿದೆಯಲ್ಲ, ಹಿಂಗೆ ಮೋಡ ಕವ್ಚ್ಕೊಂಡಿದೆ ಅಥವಾ ಹೆಚ್ಚು ಬಿಸಿಲಿದೆ ಅಂತ ಅದಕ್ಕೂ ಬೇಜಾರು ಮಾಡ್ಕೊತಾರೆ. ಅವ್ರಿಗೆ ಇಂಥದ್ದೇನು ಕಾರಣ ಬೇಕು ಅಂತೇನಿಲ್ಲ. ಒಂದು ಇಂಗ್ಲೀಷಲ್ಲಿ ಒಂದು ಮಾತಿದೆ, nobody can make you feel inferior without your consent ಅಂತ. ಅಂದರೆ ನಿಮ್ಮ ಅನುಮತಿ ಇಲ್ಲದೆ ನಿಮ್ಮನ್ನು ಯಾರೂ ಬೇಜಾರು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಮೊದಲು ನಾವು ಗಟ್ಟಿ ಇದ್ದರೆ ನಮ್ಮನ್ನು ಯಾರೂ ಬೇಜಾರು ಮಾಡೋಕ್ಕೆ ಸಾಧ್ಯ ಇಲ್ಲ.
ಇನ್ನು ಈ ಡಿಪ್ರೆಷನ್ನಿಂದ ಹೊರಗಡೆ ಬರಬೇಕು ಅಂದರೆ ಏನು ಮಾಡಬೇಕು?
ಸೈಕಾಲಜಿಸ್ಟ್ಗಳು ತುಂಬ ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದಾರೆ. ಹಾಗೆ ಮಾಡಿದಾಗ ಅವ್ರಿಗೆ ಕಂಡು ಬಂದಿದ್ದು ಈ ಬೇರೆ ಹೊಲ ಗದ್ದೆ ಮತ್ತು ಫಿಸಿಕಲಾಗಿ ಆ್ಯಕ್ಟಿವ್ ಆಗಿ ಹೊರಗಡೆ ಕೆಲಸ ಮಾಡೋರಲ್ಲಿ ಈ ಡಿಪ್ರೆಷನ್ ಕಡಿಮೆ. ಯಾರು ಮನೆ ಒಳಗಡೆನೆ ಅಥವಾ ಕಚೇರಿಗಳಲ್ಲಿ ಅಥವಾ ಒಂದು ಸೆಡೆಂಟ್ರಿ ಲೈಫ್ ಹ್ಯಾಬಿಟ್ಸ್ ಅಂತಾರೆ, ಅಂದರೆ ಕೂತ್ಕೊಂಡೇ ಕೆಲಸ ಮಾಡೋದು, ಈ ಥರ ಮ ವ್ಯಕ್ತಿತ್ವಗಳಲ್ಲಿ ವ್ಯಕ್ತಿಗಳಲ್ಲಿ ಡಿಪ್ರೆಷನ್ಗೊಳಗಾಗೋ ಸಾಧ್ಯತೆ ಜಾಸ್ತಿ ಅಂತ ಅವರೊಂದು ತುಂಬ ಸರಳವಾಗಿ ಒಂದು ಸೂತ್ರ ಕೊಡ್ತಾರೆ. ಏನಂದರೆ, ದಿನಕ್ಕೆ ನೀವು ಅರ್ಧ ಗಂಟೆ ದೈಹಿಕ ಶ್ರಮದಲ್ಲಿ ತೊಳ್ಕೊಂಡ್ರೆ ನೀವು ಡಿಪ್ರೆಷನ್ಗೆ ಒಳಗಾಗೋ ಸಾಧ್ಯತೆ ಐದು ಪಟ್ಟು ಕಡಿಮೆ ಆಗುತ್ತೆ ಅಂತ.
ಹ್ಞೂ
ಬರೀ ಅರ್ಧ ಗಂಟೆ ಸಾಕು. ಒಂದು ಜಾಗಿಂಗ್ ಮಾಡೋದು, ಅಥವಾ ನಡೆಯೋದು, ಅಥವಾ ಫ್ರೆಂಡ್ ಮನೆಗೆ ನಡ್ಕೊಂಡು ಹೋಗೋದು, ಅಥವಾ ಮಾರ್ಕೆಟ್ಗೆ ಹೋಗಿ ನಡ್ಕೊಂಡು ಹೋಗಿ ಬರೋದು, ಇದೆಲ್ಲ ಮಾಡೋದ್ರಿಂದ ಡಿಪ್ರೆಷನ್ ಸುಮಾರು ಒಂದು ನಾಲ್ಕರಿಂದ ಐದು ಪಟ್ಟು ಕಡಿಮೆ ಆಗಿಬಿಡುತ್ತಂತೆ.
ಇನ್ನು ಡಿಪ್ರೆಷನಲ್ಲಿ ಇದ್ದಂಥ ವ್ಯಕ್ತಿಗೆ ಯಾವ್ಯಾವ ರೀತಿಯೆಲ್ಲ ತೊಂದರೆ ಆಗಬಹುದು ಸರ್?
ಮುಖ್ಯವಾಗಿ ಅವನು ಯಾವುದೇ ರೀತಿ ಕೆಲಸ ಮಾಡದೇ ಇರೋದ್ರಿಂದ ಮತ್ತು ಕೂತ್ಕೊಂಡೇ ಇರೋದ್ರಿಂದ, ಇಲ್ಲ ಊಟ ಮಾಡದೇ ಇರೋದ್ರಿಂದ ಸಣ್ಣ ಆಗ್ಬೋದು, ಇಲ್ಲ ಅತಿಯಾಗಿ ಊಟ ಮಾಡೋದ್ರಿಂದ ಅವನಲ್ಲಿ ಬೊಜ್ಜು ಶುರು ಆಗ್ಬೋದು. ಬೊಜ್ಜು ಶುರು ಆದರೆ ಅದು ಒಳ್ಳೆ ಫೌಂಡೇಶನ್ ಇದ್ದಂಗೆ, ತೋಟದಲ್ಲಿ ಒಳ್ಳೆ ಗೊಬ್ಬರದ ಮಣ್ಣು ಹಾಕ್ದಂಗೆ, ಅಲ್ಲಿ ಯಾವುದೇ ರೀತಿ ಕಳೆಗಿಡಗಳು ಹುಟ್ಕೋಬೋದು. ಉದಾಹರಣೆಗೆ ಬಿ ಪಿ ಬರ್ಬೋದು, ಶುಗರ್ ಬರ್ಬೋದು, ಹೃದಯದ ಸಂಬಂಧಿ ಕಾಯಿಲೆಗಳು ಬರ್ಬೋದು, ಹೀಗೆ ತುಂಬ ಕಾಯಿಲೆಗಳು ಬರ್ಬೋದು.
ಓಕೆ, ಮನುಷ್ಯ ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳಿದ್ರೆ ಏನೇನೆಲ್ಲ ಮಾಡಬಹುದು? ಈಗ ಸೇ ಫಾರ್ ಎಕ್ಸಾಂಪಲ್, ನಾವು ತುಂಬಾ ಏಕಾಗ್ರತೆಯಿಂದ ಇರಬೇಕು ಅಂತ ಹೇಳಿದ್ರೆ ಅವನ ಮನಸ್ಸನ್ನು ಹೇಗೆ ಸ್ಥಿಮಿತದಲ್ಲಿಟ್ಕೋಬೇಕು?
ನಾವು ತುಂಬ ಆರೋಗ್ಯವಂತ ಹವ್ಯಾಸಗಳಲ್ಲಿ ತೊಡಸ್ಕೋಬೇಕು. ಉದಾಹರಣೆಗೆ ನಾವು ಕೆಲಸ ಬಿಟ್ಟು, ಹವ್ಯಾಸ ಅಂದ್ರೇನು, ಕೆಲಸ ಬಿಟ್ಟು ಮಾಡೋ ಹಣಕ್ಕಾಗಿ ಅಲ್ಲದೆ ಬೇರೆ ನಮ್ಮ ಖುಷಿಗೋಸ್ಕರ ಕಲಿಯೋ ಕೆಲಸನೇ ಹವ್ಯಾಸ. ಆ ಹವ್ಯಾಸಗಳು ನೀವು ನೋಡ್ಬೋದು, ತೋಟಗಾರಿಕೆಯಿಂದ ಹಿಡಿದು ನಾವು ಚಿತ್ರ ಬಿಡಿಸೋದ್ರಿಂದ, ಪಿಕ್ಚರ್ ನೋಡೋದು, ಮತ್ತು ಸಂಗೀತ ಕಲಿಯೋದು, ಹಾಡು ಹೇಳೋದು, ಪುಸ್ತಕಗಳು ಓದೋದು, ಒಳ್ಳೊಳ್ಳೆ ಪುಸ್ತಕಗಳು ಓದೋದು, ಸ್ನೇಹಿತರ ಜೊತೆ ಮಾತಾಡೋದು, ಟ್ರೆಕ್ಕಿಂಗ್ ಹೋಗೋದು, ಈ ಥರ ತುಂಬ ಹವ್ಯಾಸಗಳಿದೆ. ನಾವು ಹುಡುಕ್ತಾ ಹೋದರೆ ಅದಕ್ಕೆ ಕೊನೆಯೇ ಇಲ್ಲ. ಆದರೆ ಎಲ್ಲರಿಗೂ ಎಲ್ಲ ಹವ್ಯಾಸನೂ ಸೆಟ್ ಆಗುತ್ತೆ ಅಂತಿಲ್ಲ. ಇವಾಗ ನನಗೆ ಏನೇ ಮಾಡಿದ್ರೂ ನಕ್ಷತ್ರ ವೀಕ್ಷಣೆ ಅಷ್ಟು ಆಸಕ್ತಿ ಬರಿಸಲೇ ಇಲ್ಲ. ಆದರೆ ಪುಸ್ತಕ ಓದೋದು, ಕತೆ ಓದೋದು, ಪಿಕ್ಚರ್ ನೋಡೋದು ಅಂದರೆ ತುಂಬ ಇಷ್ಟ. ಆ ಥರ ನಾವು ತುಂಬ ದೈಹಿಕವಾಗೂ ಬಳಸ್ಕೋಬೋದು. ಉದಾಹರಣೆಗೆ ಸ್ವಿಮ್ಮಿಂಗು, ರನ್ನಿಂಗು, ಟ್ರೆಕ್ಕಿಂಗು, ಈ ಥರ ತುಂಬ ವಿಷಯಗಳನ್ನ ಕಲಿಬೋದು. ಅದೇ ಥರ ಮಾನಸಿಕವಾಗೂ ಓದು, ಬರಹ ಇದನ್ನೆಲ್ಲ ಬಳಸ್ಕೋಬೋದು.
ಸರ್, ಇನ್ನು ಈ ಡಿಪ್ರೆಷನ್ಗೆ ಒಳಗಾಗಿರುವಂಥವ್ರಿಗೆ ನಿಮ್ಮ ಹೋಮಿಯೋಪತಿಯಲ್ಲಿ ಯಾವ ರೀತಿ ಚಿಕಿತ್ಸೆಯನ್ನು ಕೊಡ್ತೀರಿ?
ಮುಖ್ಯವಾಗಿ ಹೋಮಿಯೋಪತಿಯಲ್ಲಿ ಆ ವ್ಯಕ್ತಿ ಡಿಪ್ರೆಷನ್ ಒಳಗಾಗಕ್ಕೆ ಕಾರಣ ಏನು, ಅವನು ಏನು ಕಾರಣ ಕೊಡ್ತಾ ಇದ್ದಾನೆ, ಅವನ ಕೋಪನ ಅದುಮ್ಕೊತಾ ಇದ್ದಾನ ಅಥವಾ ಬೇಜಾರು ಸಣ್ಣ ಸಣ್ಣ ವಿಷಯಕ್ಕೆ ಮಾಡ್ಕೊತಾ ಇದ್ದಾನ, ಅವನ ಇಷ್ಟಾನಿಷ್ಟಗಳೇನು, ಇದೆಲ್ಲ ಅಧ್ಯಯನ ಮಾಡಿ, ಮತ್ತು ಅವನು ಬೆಳೆದು ಬಂದಿರೋ ವಾತಾವರಣ ಯಾವ ರೀತಿ ಇತ್ತು, ಅವನಿಗೆ ಯಾಕೆ ಈ ರೀತಿ ಪರಿಣಾಮ ಆಗ್ತಿದೆ, ಇದನ್ನೆಲ್ಲ ನಾವು ಗಮನಕ್ಕೆ ತಗೊಂಡು ವಿವರಗಳನ್ನ ಕಲೆಕ್ಟ್ ಮಾಡಿಕೊಂಡು ಅವನಿಗೆ ಸೂಕ್ತವಾದ ಔಷಧಿಯನ್ನು ಕೊಡ್ತೀವಿ. ಅವನಿಗೆ ವ್ಯಕ್ತಿತ್ವ ಇಂಪ್ರೂವ್ ಆಗೋಕ್ಕೋಸ್ಕರ ವ್ಯಕ್ತಿತ್ವ ಔಷಧ ಅಂತಲೇ ಇದೆ ನಮ್ಮದಲ್ಲಿ, ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ ಅಂತ. ಅದು ಕೊಟ್ಟಾಗ ಆ ವ್ಯಕ್ತಿ ಸಂಪೂರ್ಣವಾಗಿ ಗುಣ ಆಗ್ತಾನೆ.
ಸರ್, ಇಷ್ಟೊತ್ತು ಖಿನ್ನತೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಹೇಗೆ ಡಿಪ್ರೆಷನ್ಗೆ ಒಳಗಾಗ್ತಾರೆ, ನಾವು ಹೇಗಿದ್ರೆ ಅದರಿಂದ ಹೊರಗಡೆ ಬರ್ತೀವಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಖಿನ್ನತೆಯಿಂದ ಮಾನಸಿಕವಾಗಿ ನೊಂದಿರುವಂಥ ವ್ಯಕ್ತಿ ಏನೆಲ್ಲ ಮಾಡಿದ್ರೆ, ಎಷ್ಟು ಆಕ್ಟಿವ್ ಆಗಿದ್ರೆ ಅವರು ಹೇಗಾಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ ಡಾಕ್ಟರ್ ಎಂ ಸಿ ಮನೋಹರ ಅವರು. ಇನ್ನು ಅವರನ್ನ ನೀವು ನೇರವಾಗಿ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ಮೊಬೈಲ್ ನಂಬರ್ಗೆ ಕರೆ ಮಾಡಿ. ಹಾಗೆ ಇನ್ನೂ ಕೂಡ ಹೆಚ್ಚಿನ ಡೌಟ್ಸ್ ಇದೆ, ಇದ್ರ ಮೇಲೆ ನೀವು ಕಾರ್ಯಕ್ರಮ ಮಾಡಿ, ನಮ್ಮ ಪ್ರಶ್ನೆ ಮೇಲೆ ನೀವು ಸಂಚಿಕೆಯನ್ನು ನಡೆಸ್ಕೊಡಿ ಅಂತ ಹೇಳಿದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು, ಸಂದೇಹಗಳನ್ನು ಹಾಕಬಹುದು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನೋಡ್ತಾ ಇರಿ Prathinidhi Digital.